ಎಲ್ಲರಿಗೂ ನಮಸ್ಕಾರ, ಸ್ಕೀಮ್ ವಾರ್ತಾ ಚಾನೆಲ್ಗೆ ಸ್ವಾಗತ. ಗೃಹಲಕ್ಷ್ಮಿ ಫೆಬ್ರವರಿ ಹಾಗೂ ಮಾರ್ಚ್ ತಿಂಗಳ ನಾಲ್ಕು ಸಾವಿರ ಹಣ ಬರುತ್ತಾ ಇಲ್ವಾ? ಯಾವ ಬ್ಯಾಂಕ್ನಲ್ಲಿ ಆಧಾರ್ ಲಿಂಕ್ ಇದ್ರೆ ಮಾತ್ರ ಗೃಹಲಕ್ಷ್ಮಿ ಹಣ ಬೇಗ ಬರುತ್ತೆ? ಎಲ್ಲದಕ್ಕೂ ಉತ್ತರ ಈ ವಿಡಿಯೋದಲ್ಲಿ ಸಿಗಲಿದೆ. ಈ ಒಂದು ವಿಡಿಯೋದಲ್ಲಿ ಉಪಯುಕ್ತವಾದಂತಹ ಮಾಹಿತಿ ಇರುವಂತದ್ದು. ಅಂದ್ರೆ ನಿಮಗೆ ಇರುವಂತಹ ಸಾಕಷ್ಟು ಡೌಟ್ಸ್ಗಳ ಬಗ್ಗೆ ಕಂಪ್ಲೀಟ್ ಇನ್ಫಾರ್ಮೇಶನ್ ಇದೆ. ದಯವಿಟ್ಟು ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ನಿಮಗೆ ಇಪ್ಪತ್ತೈದನೇ ಕಂತಿನ ಬಗ್ಗೆ ಮಾಹಿತಿಯಾಗಿರ್ಬಹುದು, ಫೆಬ್ರವರಿ ಮತ್ತೆ ಮಾರ್ಚ್ ತಿಂಗಳ ಕಂತಿನ ಮ- ಬಗ್ಗೆ ಮಾಹಿತಿಯಾಗಿರಬಹುದು, ಅನ್ನಭಾಗ್ಯ ಯೋಜನೆಗೆ ಸಂಬಂಧಿಸಿದ ಹಾಗೆ ಪೆಂಡಿಂಗ್ ಇರುವಂತಹ ಡಿಬಿಟಿ ಹಣದ ಬಗ್ಗೆ ಆಗಿರಬಹುದು, ಅಥವಾ ದಿನಸಿ ಕಿಟ್ ಬಗ್ಗೆ ಆಗಿರಬಹುದು, ಸಾಕಷ್ಟು ವಿಚಾರಗಳ ಬಗ್ಗೆ ಈ ವಿಡಿಯೋದಲ್ಲಿ ಮಾಹಿತಿ ಇದೆ. ಪೂರ್ತಿ ವಿಡಿಯೋ ನೋಡಿ. ನೀವೇನಾದ್ರೂ ಹೊಸದಾಗಿ ನಮ್ಮ ಚಾನೆಲ್ ಅನ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಎಲ್ಲಾ ವಿಡಿಯೋಗಳಿಗೂ ಕೂಡ ಲೈಕ್ ಕೊಡುವ ಮೂಲಕ ಸಪೋರ್ಟ್ ಮಾಡಿ. ಮೊದಲನೇದಾಗಿ ಹೆಚ್ಚಿನವರಿಗೆ ಒಂದು ಡೌಟ್ಸ್ ಅಂದ್ರೆ, ಯಾವ ಬ್ಯಾಂಕಲ್ಲಿ ನಾವು ಆಧಾರ್ ಲಿಂಕ್ ಮಾಡಿದ್ರೆ ಯಾವುದೇ ಗೌರ್ಮೆಂಟ್ ಸ್ಕೀಮ್ ಆಗಿರಬಹುದು, ಗೃಹಲಕ್ಷ್ಮಿ ಆಗಿರ್ಬಹುದು, ಪೆನ್ಷನ್ ಹಣ ಆಗಿರ್ಬಹುದು, ಅಥವಾ ಯಾವುದೇ ಇತರ ಗೌರ್ಮೆಂಟ್ ಯೋಜನೆಗಳಿಗೆ ಸಂಬಂಧಪಟ್ಟಂತಹ ಯಾವುದೇ ಹಣ ಆಗಿರ್ಬೋದು, ಯಾವ ಬ್ಯಾಂಕ್ ಖಾತೆ ಇರುವವರಿಗೆ ಫಸ್ಟ್ ಜಮಾ ಆಗೋದು ಅಂತ ಹೇಳಿ ಹೆಚ್ಚಿನವರಿಗೆ ಇರುವಂತಹ ಒಂದು ಡೌಟ್ಸ್. ಅದಕ್ಕೆ ಉತ್ತರ ಏನು ಅಂತ ಹೇಳಿದ್ರೆ, ನೀವು ಯಾವುದೇ ಬ್ಯಾಂಕ್ ಅಲ್ಲಿ ಅಕೌಂಟ್ ಇದ್ರೂ ಕೂಡ ಯಾವುದೇ ಪ್ರಾಬ್ಲಮ್ ಇಲ್ಲ. ಯಾವುದೇ ರಾಷ್ಟ್ರೀಕೃತ ಬ್ಯಾಂಕ್ ಆಗಿರ್ಲಿ ಅಥವಾ ಪ್ರೈವೇಟ್ ಬ್ಯಾಂಕ್ ಆಗಿರ್ಲಿ, ನೀವು ಆಧಾರ್ ಲಿಂಕ್ ಮಾಡಿಸಿದ್ರೆ ಡಿಬಿಟಿ ಮೂಲಕ ಹಣ ಬರುವಂತದ್ದು, ಅದರಲ್ಲಿ ಯಾವುದೇ ರೀತಿಯಲ್ಲಿ ಪ್ರಾಬ್ಲಮ್ ಆಗುವುದಿಲ್ಲ. ಈಗ ಗೃಹಲಕ್ಷ್ಮಿ ಮೊದಲನೇ ಹಂತದಲ್ಲಿ ಕೆಲವೊಂದು ಜಿಲ್ಲೆಗೆ ಜಮಾ ಆಗುತ್ತೆ, ಎರಡನೇ ಹಂತದಲ್ಲಿಯೂ ಕೂಡ ಹಾಗೇನೆ ಕೆಲವೊಂದು ಜಿಲ್ಲೆಗಳಿಗೆ ಜಮಾ ಆಗ್ತಾ ಹೋಗ್ತದೆ. ಅಂದ್ರೆ ಗೃಹಲಕ್ಷ್ಮಿ ಹಣ ಜಿಲ್ಲಾವಾರು ಬಿಡುಗಡೆ ಆಗುವಂತಹದ್ದು ಯಾವುದೇ ಬ್ಯಾಂಕ್ ಅಕೌಂಟ್ ಮೂಲಕ ಅಥವಾ ಯಾವುದೇ ನೀವು ಕೆನರಾ ಬ್ಯಾಂಕ್ ಆಗಿರ್ಬೋದು ಅಥವಾ bank of Baroda, state bank ಆಗಿರ್ಬೋದು, ಹೀಗೆ ಬ್ಯಾಂಕ್ಗಳ ಆಧಾರದ ಮೇಲೆ ಗೃಹಲಕ್ಷ್ಮಿ ಹಣ ಬರುವಂತದ್ದಲ್ಲ. ಜಿಲ್ಲಾವಾರು ಬಿಡುಗಡೆ ಮಾಡುವಾಗ ಒಂದೊಂದು ಕೆಲವೊಂದು ಜಿಲ್ಲೆಗಳಿಗೆ ಫಸ್ಟ್ ಬರುತ್ತೆ. ಅಂದ್ರೆ ಎರಡು ಮೂರು ಹಂತದಲ್ಲಿ ಬಿಡುಗಡೆ ಮಾಡುವಂತದ್ದು ಆ ರೀತಿ, ಹಾಗೆ ಜಿಲ್ಲಾವಾರು ನಿಮಗೆ ಹಣ ಬರುವಂತದ್ದು. ಇನ್ನು ಎರಡನೇದಾಗಿ ರೇಷನ್ ಕಾರ್ಡ್ನಲ್ಲಿ ಮಕ್ಕಳ ಹೆಸರು ಅಥವಾ ಸೇರ್ಪಡೆ ಅಥವಾ ಡಿಲೀಟ್ ಏನಾದ್ರೂ ಮಾಡ್ತಾ ಇದ್ರೆ ಅಥವಾ ಅಡ್ರೆಸ್ ಚೇಂಜ್ ಮಾಡಿದ್ರೆ ಏನಾದ್ರೂ ಗೃಹಲಕ್ಷ್ಮಿ ಹಣ ಬರುವುದಕ್ಕೆ ಪ್ರಾಬ್ಲಮ್ ಆಗುತ್ತಾ ಅಂತ ಹೇಳಿ ಕೂಡ ತುಂಬಾ ಜನರಿಗಿರುವಂತಹ ಒಂದು ಕ್ವಶನ್ ಮಾರ್ಕ್. ಅಂದ್ರೆ ನಿಮ್ಮ ರೇಷನ್ ಕಾರ್ಡಿನಲ್ಲಿ ಮನೆಯೊಡತಿಯನ್ನು ಚೇಂಜ್ ಮಾಡಿದ್ರೆ ಮಾತ್ರ ನಿಮಗೆ ಸಮಸ್ಯೆ ಆಗುವಂತದ್ದು. ಅಂದ್ರೆ ಯಾರು ಮನೆಯೊಡತಿ ಇದ್ದಾರೆ ಅವರು ಮರಣ ಹೊಂದಿದರೆ ಅಥವಾ ಒಂದು ವೇಳೆ ನೀವು ಮನೆಯೊಡತಿಯನ್ನ ಚೇಂಜ್ ಮಾಡ್ಬೇಕು ಅಂತ ಇದ್ರೆ ಆವಾಗ ಮಾತ್ರ ನಿಮಗೆ ಗೃಹಲಕ್ಷ್ಮಿ ಹಣ ಬರ್ಲಿಕ್ಕೆ ಪ್ರಾಬ್ಲಮ್ ಆಗುವಂತದ್ದು. ಅಥವಾ ಯಾವುದೇ ಮೆಂಬರ್ ಅನ್ನ ನೀವು ಡಿಲೀಟ್ ಮಾಡಿದ್ರು ಅಥವಾ ಜಾಯಿನ್ ಮಾಡಿದ್ರು ಗೃಹಲಕ್ಷ್ಮಿ ಹಣಕ್ಕೆ ಯಾವುದೇ ಸಮಸ್ಯೆ ಇಲ್ಲ.
ಈಗ ನಾವು ಡಿಲೀಟ್ ಮನೆಯೊಡತಿ ಅಂತ ಹೇಳಿದ ತಕ್ಷಣ ಅದಕ್ಕೆ ಆಲ್ರೆಡಿ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಅದರ ಬಗ್ಗೆ ಆಲ್ರೆಡಿ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಅದರ ಬಗ್ಗೆನೂ ಕೂಡ ನಾನು ಮೊದಲಿನ ವಿಡಿಯೋದಲ್ಲಿ ತಿಳಿಸಿದ್ದೇನೆ. ಯಾರು ನೋಡ್ಲಿಲ್ಲ ದಯವಿಟ್ಟು ಹೋಗಿ ಅಲ್ಲಿ ಚೆಕ್ ಮಾಡಿ. ಇನ್ನು ಯಾವುದೇ ಮೆಂಬರ್ ಚೇಂಜ್ ಮಾಡಿದ್ರೆ ಯಾವುದೇ ತೊಂದರೆ ಇಲ್ಲ. ಇನ್ನು ಯುವ ನಿಧಿಗೆ ಸಂಬಂಧಪಟ್ಟಂತೆ ಸೆಪ್ಟೆಂಬರ್ ಮತ್ತು ಅಕ್ಟೋಬರ್ ತಿಂಗಳ ಹಣ ಜಮಾ ಆಗಿದೆ. ಯಾರಿಗೆಲ್ಲ ಯುವ ನಿಧಿ ಹಣ ಬಂದಿದೆ ಅವರು ಕಮೆಂಟ್ ಮೂಲಕ ತಿಳಿಸಿ, ಅದೇ ರೀತಿ ನಿಮ್ಮ ಜಿಲ್ಲೆಯನ್ನ ಮೆನ್ಷನ್ ಮಾಡಿ. ಇನ್ನು ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳ ಹಣ ಸರ್ಕಾರ ಬಿಡುಗಡೆ ಮಾಡುತ್ತಾ ಅಂತ ಹೇಳಿ ತುಂಬಾ ಜನರಿಗಿರುವಂತಹ ಕ್ವಶನ್, ಆಲ್ರೆಡಿ ಸದನದಲ್ಲಿ ಕೂಡ ಬಹಳಷ್ಟು ಸದ್ದು ಮಾಡಿರುವಂತಹ ವಿಷಯವಾಗಿದೆ. ಇನ್ನು ಫೆಬ್ರವರಿ ಮತ್ತೆ ಮಾರ್ಚ್ ಎರಡು ತಿಂಗಳ ಹಣ ನಾಲ್ಕು ಸಾವಿರ ಹಣ ಏನು ಬರ್ಲಿಕ್ಕೆ ಬಾಕಿ ಇತ್ತು ಅದನ್ನ ಅವರು ಖಂಡಿತವಾಗಿಯೂ ಬಿಡುಗಡೆ ಮಾಡ್ತಾರೆ. ಆಲ್ರೆಡಿ ಬಿಡುಗಡೆ ಮಾಡ್ತೇನೆ ಅಂತ ಹೇಳಿ ಸಿ ಎಂ ಸಿದ್ದರಾಮಯ್ಯ ಸರ್ ಅವರು ಕೂಡ ಮಾಹಿತಿಯನ್ನ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅವರು ಯಾವತ್ತೂ ಕೂಡ ತಪ್ಪುವರಲ್ಲ, ಸ್ವಲ್ಪ ಸಮಯ ತಗೊಳ್ಬಹುದು ಅಷ್ಟೇ. ಇನ್ನು ಗೃಹಲಕ್ಷ್ಮಿ ಹಣ ಜಮಾ ಆದಾಗ ಮೆಸೇಜ್ ಯಾರಿಗೆಲ್ಲ ಬಂದಿಲ್ಲ ಅಂದ್ರೆ ನೀವು ಡೈರೆಕ್ಟ್ ಆಗಿ ನಿಮ್ಮ ಮನೆಯಲ್ಲೇ ಚೆಕ್ ಮಾಡಬಹುದು. ಆಲ್ರೆಡಿ ಇಪ್ಪತ್ತ ನಾಲ್ಕನೇ ಕಂತು ಜಮಾ ಆಗಿದೆಯಾ ಅಥವಾ ಇಪ್ಪತ್ತ ಮೂರನೇ ಕಂತು ಜಮಾ ಆಗಿದೆ ಅಂತ ಕೂಡ ನೀವು ಮೊಬೈಲ್ನಲ್ಲೇ ಚೆಕ್ ಮಾಡಬಹುದು. ಅಂದ್ರೆ D B T Karnataka app ಅಲ್ಲಿ ಈಗ ಆಲ್ರೆಡಿ ಅಪ್ಡೇಟ್ ಆಗ್ತಾ ಇದೆ. ಮೊದಲೆಲ್ಲ ಒಂದು ಹದಿನೈದು ದಿನ ಆಗ್ತಾ ಇತ್ತು ಅಪ್ಡೇಟ್ ಆಗ್ಲಿಕ್ಕೆ, ಈಗ ಸ್ಟೇಟಸ್ ಈಗ ಒಂದು ಟೂ ತ್ರೀ ಡೇಸ್ ಅಲ್ಲಿಯೇ ಅಪ್ಡೇಟ್ ಆಗ್ತಾ ಇದೆ. ಇನ್ನು ಅನ್ನಭಾಗ್ಯ ಯೋಜನೆಯ ದಿನಸಿ ಕಿಟ್ ಬಗ್ಗೆ ಹೇಳ್ಬೇಕು ಅಂತ ಹೇಳಿದ್ರೆ ಆಹಾರ ಇಲಾಖೆಯ ಸಚಿವರಾದಂತಹ ಕೆ ಎಚ್ ಮುನಿಯಪ್ಪರವರು ಇದರ ಬಗ್ಗೆ ಎಲ್ಲ ಸಿದ್ಧತೆಗಳನ್ನು ಕೂಡ ಮಾಡಿದ್ದಾರೆ. ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳಿಂದ ಕೊಡ್ತೇವೆ ಅಂತ ಕೂಡ ಹೇಳಿದ್ರು. ಅಂದ್ರೆ ಅದು ಯಾವ ಗೌರ್ಮೆಂಟ್ ಅದು ಯಾವುದೇ ಸ್ಕೀಮ್ ಆಗಿರ್ಲಿ, ಅವರು ಯಾವ ತಿಂಗಳಲ್ಲಿ ಕೊಡ್ತೇವೆ ಅಂತ ಹೇಳಿದ ಆ ತಿಂಗಳಿಗೆ ಕೊಡು, ಯಾವುದು ಕೂಡ ಈ ರೀತಿ ಬಿಡುಗಡೆ ಆಗಿಲ್ಲ. ಅಂದ್ರೆ ಈಗ ನನ್ನ ಸ್ವಂತ ಒಪಿನಿಯನ್ ಹೇಳ್ಬೇಕು ಅಂತ ಹೇಳಿದ್ರೆ ಜನವರಿ ಫೆಬ್ರವರಿ ಅಂತ ಹೇಳಿದ್ರೆ ಒಂದು ಮಾರ್ಚ್ ಏಪ್ರಿಲ್ ಇಂದ ನಿಮ್ಗೆ ಬರುವ ಕೊಡುವಂತಹ ಚಾನ್ಸಸ್ ಇದೆ. ಅದ್ರ ಬಗ್ಗೆ ಅದು ಮೊದಲು ಮಾತ್ರ ಇದರ ಮಾಹಿತಿ ಕೊಟ್ಟಿರುವಂತದ್ದು. ಆನಂತರ ಕಿಟ್ ಬಗ್ಗೆ ಯಾವುದೇ ರೀತಿಯ ಅಪ್ಡೇಟ್ಸ್ ಇಲ್ಲ. ಅಪ್ಡೇಟ್ ಬಂದ ತಕ್ಷಣ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಇನ್ನೂ ಬಾಕಿ ಇರುವಂತಹ ಕಂತು ಬಂದಿಲ್ಲ ಅಂದ್ರೆ ಏನ್ ಮಾಡ್ಬೇಕು ಅಂತ ತುಂಬಾ ಜನರಿಗೆ ಇರುವಂತಹ ಕ್ವಶನ್. ಅಂದ್ರೆ ಈಗ ಇಪ್ಪತ್ತ ನಾಲ್ಕನೇ ಕಂತಿನ ಹಣ ಬಿಡುಗಡೆ ಆಗಿರುವಂತದ್ದು, ಅದರ ಮುಂದಿನ ಕಂತು ಅಂದ್ರೆ ಇಪ್ಪತ್ತ ಮೂರು, ಇಪ್ಪತ್ತೆರಡು ಆಗಿರ್ಬೋದು ಅಥವಾ ಹತ್ತೊಂಬತ್ತಾಗಿರ್ಬೋದು, ಹದಿನೆಂಟು, ಈ ರೀತಿ ಯಾವುದೇ ನಿಮ್ಮ ಯಾವುದೇ ಕಂತು ಮೊದಲಿನ ಕಂತು ಯಾವುದು ಕೂಡ ನಿಮಗೆ ಬಂದಿಲ್ಲ ಅಂತ ಹೇಳಿದ್ರೆ ನೀವು ಚೆಕ್ ಮಾಡಿದ್ದೀರಿ, ಬ್ಯಾಂಕಲ್ಲಿ ಕೂಡ ಚೆಕ್ ಮಾಡಿದ್ದೀರಿ, ನಿಮಗೆ ಸ್ಟೇಟಸ್ ಅಲ್ಲಿ ಕೂಡ ಚೆಕ್ ಮಾಡಿದ್ದೀರಿ, ನಿಮಗೆ ಬಂದಿಲ್ಲ ಅಂತ ಹೇಳಿದ್ರೆ ನೀವು ನಿಮ್ಮ ಹತ್ರದ ಗ್ರಾಮ ಒನ್ ಅಥವಾ ಕರ್ನಾಟಕ ಒನ್ ಅಲ್ಲಿಗೆ ಕೂಡ ಹೋಗ್ಬೋದು. ಅಥವಾ ನಾನು ಆಲ್ರೆಡಿ ನಿಮಗೆ ಸಹಾಯವಾಣಿ ನಂಬರನ್ನು ಇದಕ್ಕಿಂತ ಮೊದಲು ಕೂಡ ನಾನು ಮೆನ್ಷನ್ ಮಾಡಿ ಕೊಟ್ಟಿದ್ದೆ ವಿಡಿಯೋದಲ್ಲಿ, ದಯವಿಟ್ಟು ಚೆಕ್ ಮಾಡಿ. ನಿಮ್ಮ ರೇಷನ್ ಕಾರ್ಡನ್ನು ತಗೊಂಡು ಹೋಗಿ ಅಲ್ಲಿ ಚೆಕ್ ಮಾಡಿಸ್ಬೋದು. ಅಥವಾ ನೀವು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಆಫೀಸ್ ನಿಮ್ಮದು ಹತ್ರದಲ್ಲಿ ಯಾವ್ದುಂಟು ಅಲ್ಲಿ ಹೋಗಿ ಕೂಡ ನೀವು ಚೆಕ್ ಮಾಡಿಸ್ಬೋದು ಯಾಕೆ ಬಂದಿಲ್ಲ ಅಂತ ಹೇಳಿದ್ರೆ. ತುಂಬಾ ಜನರಿಗೆ ಗೃಹಲಕ್ಷ್ಮಿಯರಿಗೆ ಹಣವನ್ನ ಆ ಕ್ಯಾನ್ಸಲ್ ಮಾಡಿದ್ದಾರೆ. ಯಾಕೆಂತ ಹೇಳಿದ್ರೆ ಒಂದ ಮನೆಯೊಡತಿ ಮರಣ ಹೊಂದಿದವರದ್ದು, ಅದಕ್ಕಾಗಿ ಸಾಫ್ಟ್ವೇರ್ ಕೂಡ ರೆಡಿಯಾಗಿದೆ. ಇನ್ನು ಅದಲ್ಲದೆ ಬೇರೆ I T ಏನಾದ್ರೂ ಜಿ ಎಸ್ ಟಿ ಕಟ್ತಾ ಇದ್ರೆ ಅಂತವರದ್ದು ಕೂಡ ಕಟ್ಟಾಗಿದೆ. ಇನ್ನು ಇಪ್ಪತ್ತೈದನೇ ಕಂತು ಇನ್ನು ಕೂಡ ಜಮಾ ಶುರು ಆಗಿಲ್ಲ. ಅದರ ಪ್ರೊಸೆಸಿಂಗಿಗೆ ಸ್ವಲ್ಪ ಟೈಮ್ ತಗೊಳ್ಳುತ್ತೆ. ಅಂದ್ರೆ ಫಿನಾನ್ಷಿಯಲ್ ಡಿಪಾರ್ಟ್ಮೆಂಟ್ ಇಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಬಂದ ತಕ್ಷಣ ಡಿ ಬಿ ಟಿ ಮೂಲಕ ಅವರು ಬಿಡುಗಡೆ ಮಾಡುವಂತದ್ದು. ಸೊ ಇವತ್ತಿನ ಅಪ್ಡೇಟ್ಸ್ ಇಷ್ಟೇ ಇರುವಂತದ್ದು. ನಿರಂತರ ಸುದ್ದಿಗಾಗಿ ಸ್ಕೀಮ್ ವಾರ್ತಾ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಲಿಕ್ಕೆ ಮರಿಬೇಡಿ. ಲೇಟೆಸ್ಟ್ ಅಪ್ಡೇಟ್ಸಿಗಾಗಿ ಸ್ಕೀಮ್ ವಾರ್ತಾ ಕನ್ನಡ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತೆ ಲೈಕ್ ಕೊಡುವ ಮೂಲಕ ಸಪೋರ್ಟ್ ಮಾಡಿ. Thank you.